ದುಸ್ಥಿಗೆ ಬಂದು ನಿಂತ ಕಲಬುರಗಿ ವಿಜಯಪುರಕ್ಕೆ ಸಂಪರ್ಕ ಕಲ್ಪಿಸುವ ಬ್ರಿಡ್ಜ್ ಕಮ್ ಬ್ಯಾರೇಜ್ ನಿರ್ಲಕ್ಷ್ಯ ತೋರ್ತಾ ಇರುವ ಅಧಿಕಾರಿಗಳ ವಿರುದ್ಧ ರಸ್ತೆ ತಡೆದು ದೇವಣಗಾಂವ ಗ್ರಾಮಸ್ಥರಿಂದ ಪ್ರತಿಭಟನೆ.
ಎಷ್ಟೋ ಬಾರಿ ಮನವಿ ಮಾಡಿಕೊಂಡು ಹೇಳಿದಂತ ಅಧಿಕಾರಿಗಳ ಅಧಿಕಾರಿಗಳಿಗೆ.
ಎಸ್ ವೀಕ್ಷಕರ, ವಿಜಯಪುರ ಜಿಲ್ಲೆಯ ಆಲಮೇಲ ತಾಲೂಕಿನ ದೇವಣಗಾಂವ ಗ್ರಾಮದ ಹತ್ತಿರ ಇರುವ ಭೀಮಾ ನದಿಗೆ ನಿರ್ಮಿಸಿರುವ ಸೇತುವೆ ಸಂಪೂರ್ಣ ಹಾಳಾಗಿದ್ದು ವಾಹನ ಸಂಚಾರಕ್ಕೆ ತುಂಬಾ ತೊಂದರೆ ಆಗ್ತಾ ಇದೆ. ವಿಜಯಪುರ ಜಿಲ್ಲೆಯ ಗಡಿ ಭಾಗದ ತಾಲೂಕು ಕೇಂದ್ರವಾಗಿರುವ ಆಲಮೇಲ ಪಟ್ಟಣಕ್ಕೆ ತೆರಳುವ ರಾಜ್ಯ ಹೆದ್ದಾರಿ ಸಂಪೂರ್ಣವಾಗಿ ಹಾಳಾಗಿದ್ದು ಕೂಡಲೇ ಇದರ ದುರಸ್ತಿ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿದರು. ಈ ಭೀಮಾ ನದಿಯ ಸೇತುವೆ ಸುಮಾರು ಅರವತ್ತರಿಂದ ಎಪ್ಪತ್ತು ವರ್ಷಗಳ ಹಳೆಯ ಕಲ್ಲಿನ ಕಂಬಗಳಿಂದ ಕೂಡಿದ್ದು ಅವುಗಳು ಇನ್ನೂ ಕೂಡ ಗಟ್ಟಿ ಮುಟ್ಟಾಗಿರುವುದರಿಂದ ಮೇಲ್ಭಾಗದಲ್ಲಿ ಸಿಸಿ ರಸ್ತೆ ಮಾಡುವ ಮೂಲಕ ಸೇತುವೆಯನ್ನು ನೂರಾರು ಕಾಲು ಜನರಿಗೆ ಸಂಚಾರ ಮಾಡಲು ಅನುವು ಆಗುತ್ತೆ. ಹಾಗೂ ಸದ್ಯ ಇರುವ ಆಲ್ಮೇಲ್ ಟು ಅಫ್ಜಲ್ಪುರ ಮಧ್ಯದ ರಸ್ತೆಯನ್ನು ಜಿಲ್ಲೆಯ ಹಳೆಯ ರಸ್ತೆಗಳಲ್ಲಿ ಒಂದಾಗಿದೆ. ಆದ್ದರಿಂದ ಈ ರಸ್ತೆಯನ್ನು ಕೂಡ ರಾಷ್ಟ್ರೀಯ ಹೆದ್ದಾರಿಯನ್ನಾಗಿ ಮೇಲ್ದರ್ಜೆಗೆ ಏರಿಸಬೇಕು ಅಂತ ದೇವಣಗಾಂವ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಸೇರಿ ವಾಹನ ಸಂಚಾರ ಸ್ಥಗಿತಗೊಳಿಸಿ ಪ್ರತಿಭಟನೆ ನಡೆಸಿದರು. ವಿಷಯ ತಿಳಿದ ಸ್ಥಳಕ್ಕೆ ಪ್ರತಿಭಟನಾ ಸ್ಥಳಕ್ಕೆ ಲೋಕೋಪಯೋಗಿ ಇಲಾಖೆ ಹಾಗೂ ಪೊಲೀಸ್ ಇಲಾಖೆಯವರು ಸ್ಥಳಕ್ಕೆ ದೌಡಾಯಿಸಿ ಪ್ರತಿಭಟನಾಕಾರರಿಂದ ಮನವಿಯನ್ನು ಸ್ವೀಕರಿಸಿ
ಜಿಲ್ಲೆಯ ಕಟ್ಟ ಕಡೆಯ ಊರಿನಲ್ಲಿದ್ದೀವಿ ಅನ್ನುವಂತ ಕಾರಣಕ್ಕಾಗಿ ನಮ್ಮನ್ನ ಮಲತಾಯಿ ಧೋರಣೆಯನ್ನು ತೋರ್ತಕ್ಕಂಥ ಕೆಲಸವನ್ನ ಈ ಭಾಗದ ಜನಪ್ರತಿನಿಧಿಗಳು ಮಾಡ್ತಾ ಇದ್ದಾರೆ, ಈ ಭಾಗದ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲರೂ ಕೂಡ ಎಚ್ಚೆತ್ತುಕೊಳ್ಬೇಕು, ಇದಕ್ಕೆ ನಾವೆಲ್ಲರೂ ಕೂಡ ಕಣ್ ತೆರಿಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಈ ಸೇತುವೆಯನ್ನ ಬಿದ್ದು ಹೋಗಿದ್ದ ಸಂದರ್ಭದಲ್ಲಿ ನಾವು ಯಾವುದೇ ಸಂದರ್ಭದಲ್ಲಿ ಅಫ್ಜಲ್ಪುರಕ್ಕೆ ಸಂಪರ್ಕ ಮಾಡುವಂತಹ ಕೆಲಸ ನಿಂತು ಹೋಗ್ತದೆ. ಆ ಸಂದರ್ಭದಾಗ
ಓಟ್ ಹಾಕಿ ಕಳಿಸಿದ್ವು ನಿಮಗ. ನಾವು ಓಟು ಕಾಂಗ್ರೆಸ್ ಹಾಕಿವಿ, ಬಿಜೆಪಿ ಹಾಕಿವಿ, ಜೆಡಿಎಸ್ ಹಾಕಿವಿ ಅಂತ ಮಹತ್ವ ಅಲ್ಲ. ನನ್ನ ಕ್ಷೇತ್ರ ಒಳಗೆ ನೀವು ಏನು ಮಾಡ್ತೀವಿ ಕೆಲಸ ಅನ್ನೋದು ಬೆಂಗಳೂರಲ್ಲಿ ಕೂತ್ಕೊಂಡಂತ ಜನಪ್ರತಿನಿಧಿಗಳಿಗೆ ಮತ್ತು ಈ ಭಾಗದ ಸಿಎಂ ಅವರಿಗೆ ನಾನು ಒಂದೇ ಒಂದು ಮನವಿ ಮಾಡಿಕೊಳ್ತೀನಿ. ಮೂರು ರಾಜ್ಯಕ್ಕೆ ಹೋಗುವಂತ ಬೀಜ, ಮೂರು ರಾಜ್ಯಕ್ಕೆ ಹೋಗುವಂತ ಬೀಜ, ಒಂದು ಬೀಜವನ್ನ ಪಂಕ ಮಠ ಗುದ್ದು ಗುದ್ದು ಬಿದ್ದು ಬಿದ್ದಾವ. ಆ ಯಾಕೆ ಬಿದ್ದಾವಪ್ಪ ಅಂತಂದ್ರ ಕೆಳಗೆ ಹೋಗಿ ನೋಡ್ತಾ ಇಲ್ಲ ನಾವು ಇವತ್ತಿನ ದಿವಸ. ಏನಾಗಿದೆ ಅನ್ನೋದು ಗೊತ್ತಿಲ್ಲ, ಮಳೆ ಹೆಂಗ್ ನೀರು ಬಿದ್ದು ಹೆಂಗಿರ್ತದೆ ಗೊತ್ತಿಲ್ಲ, ಯಾವಾಗ ದದ್ದು ಬೀಳ್ತದೆ ಗೊತ್ತಿಲ್ಲ, ಯಾವಾಗ ಏನಾಗ್ತದೆ ಅನ್ನೋದು ನಮಗೂ ಗೊತ್ತಿಲ್ಲ. ಮಾನ್ಯ ಅಧಿಕಾರಿಗಳು ಇವತ್ತಿನ ದಿವಸ ನೋಡ್ಬೇಕಾಗಿತ್ತು.
ಅರವತ್ತರಿಂದ ಎಪ್ಪತ್ತು ವರ್ಷಗಳ ಕಾಲ ಒಂದು ಒಳ್ಳೆಯ ಸುಂದರವಾದ ಕಲ್ಲಿನಿಂದ ಕಟ್ಟಿರ್ತಕ್ಕಂಥ ಸೇತುವೆಯನ್ನು ಇಂದು ಅದು ಒಂದು ಅರ್- ಅಸ್ಥಿರದಲ್ಲಿ ಬಂದಿರತಕ್ಕಂತ ಒಂದು ಕಾರಣದಿಂದಾಗಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಕಾರ್ಯನಿರ್ವಾಹಕಾಧಿಕಾರಿ ಬಿಜಾಪುರ ವಿಭಾಗದವರಿಗೆ ಮತ್ತು ತಾಲೂಕಾ ಕಾರ್ಯನಿರ್ವಾಹಕಾಧಿಕಾರಿಗಳ ವಿಭಾಗದವರಿಗೆ ಮತ್ತು ನಮ್ಮ ತಾಲೂಕಾ ದಂಡಾಧಿಕಾರಿಗಳಿಗೆ ಮತ್ತು ನಮ್ಮ ಸಾರಿ ಪಿ ಎಸ್ ಆರ್ ಸಾಹೇಬರಿಗೆ ಒಂದು ಮನವಿ ಕೂಡ ಕೊಡೋದ್ರ ಮುಖಾಂತರವಾಗಿ ನಾವು ಇಂದು ಇವತ್ತು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದ್ದು, ನಾವು ಮುಖ್ಯವಾದಂತ ಪ್ರತಿಭಟನೆಯ ಒಂದು ಉದ್ದೇಶನೇ ನಮ್ಮ ಎರಡು ಬೇಡಿಕೆಗಳ ಒಂದು ಉದ್ದೇಶ ಇಟ್ಟುಕೊಂಡು, ಒಂದನೇದಾಗಿ ಸೇತುವೆ ಮುಖ್ಯವಾದಂತ ದುರಸ್ತಿ ಆಗ್ಬೇಕಂತಕ್ಕದ್ದು ಒಂದನೇ ಸೇವೆ ಒಂದನೇ ಬೇಡಿಕೆ ಆಗಿತ್ತು. ಎರಡನೇ ಬೇಡಿಕೆ ಏನಂತಂದ್ರ ರಾಜ್ಯ ಹೆದ್ದಾರಿ ಇದ್ದಿದ್ದು ರಾಷ್ಟ್ರ ಹೆದ್ದಾರಿಗೆ ಮೇಲ್ದರ್ಜೆ ಏರ್ಬೇಕು ಏರಿಸುವ ಒಂದು ಉದ್ದೇಶ ಇಟ್ಟುಕೊಂಡು ನಾವು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಇನ್ನೊಂದು ವಿಷಯಪ್ಪ ಅಂತಂದ್ರೆ, ನಾವು ಕರ್ನಾಟಕ ಸರ್ಕಾರದ ಬಸ್ಸುಗಳನ್ನ ಓಡಾಡ್ತಕ್ಕಂತ ಒಂದು ಸಂದರ್ಭದಲ್ಲಿ ಜನಸಾಮಾನ್ಯರಿಗೆ ಕೂಡ ತೊಂದರೆ ಆಗ್ತಾ ಇತ್ತು ಮತ್ತು ಶಾಲಾ ವಾಹನಗಳಿಗೆ ಕೂಡ ತೊಂದರೆ ಆಗ್ತಕ್ಕಂಥ ಒಂದು ಸಂದರ್ಭ ಬಂದಿತ್ತು. ಅದೇ ರೀತಿಯಾಗಿ ಎಲ್ಲ ರೈತ ಕಾರ್ಮಿಕರಿಗೂ ಕೂಡ ಕಾರ್ಮಿಕರಿಗೂ ರೈತರಿಗೂ ಕೂಡ ಒಂದು ತೊಂದರೆ ಆಗ್ತಕ್ಕಂಥ ಸಂದರ್ಭ ಒಂದು ಬಂದು ಒದಗಿದ ಕಾರಣಕ್ಕಾಗಿ ನಾವು ಈ ಒಂದು ಪ್ರತಿಭಟನೆ ಹೋರಾಡಿದ್ದೇವೆ, ಹೋರಾಟವನ್ನು ಇಟ್ಟುಕೊಂಡಿದ್ದೆವು.
ಸ್ವೀಕರಿಸಿ ಮಾತನಾಡಿದ ಲೋಕೋಪಯೋಗಿ ಇಲಾಖೆಯ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆದ ಅರುಣ್ ಕುಮಾರ್ ವಡಗೇರಿಯವರು ತಕ್ಷಣವೇ ರಸ್ತೆ ದುರಸ್ತಿ ಕಾಮಗಾರಿಗೆ ಚಾಲನೆ ನೀಡುತ್ತೇವೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ದೇವಣಗಾಂವ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಯಶಸ್ವಿಗೊಳಿಸಿದರು.
ಇತ್ತ- ಇವಾಗ ತಾವೇ ನಮ್ಗೆ ಹೇಳಿದ್ರಿ, ಇದೇ ಒಂದು ಮಾತನ್ನ ಆ ಎನ್ ಎಸ್ ಅವ್ರಿಗೆ ಕೂಡ ಮುಟ್ಸ್ರಿ. ಅವರು ಇಪ್ಪತ್ತ್ ಮೂರನೇ ತಾರೀಕಿಗೆ ಲಾಂಚ್ ಏನದ, ಅದಾದ ತಕ್ಷಣ ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಅವ್ರಿಗೆ ಇಲ್ಲಿಂದ ಸ್ಟಾರ್ಟ್ ಮಾಡಂತ ಹೇಳಿದ್ರೆ ಅವರು ಕೂಡ ಕೆಲಸ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾರೆ ಸರ್. ಮೇಂಟೆನೆನ್ಸ್ ಕೆಲಸ ಒಂದ್ ವಾರದಲ್ಲಿ ಸ್ಟಾರ್ಟ್ ಮಾಡ್ಕೊಡ್ತೀನಿ. ಪ್ಲಸ್ ಆಲ್ರೆಡಿ ಈಗ ಬ್ರಿಡ್ಜಿಂಗ್ ಸಂಬಂಧಪಟ್ಟ ಎರಡು ಕೋಟಿ ಎಸ್ಟಿಮೇಟ್ ಮಾಡಿ ದುರಸ್ತಿಗೋಸ್ಕರ ಸಿ ಸಿ ರೋಡ್ ಮತ್ತೆ ಆ ಒಂದು ಗೋಡೆ ದುರಸ್ತಿಗೋಸ್ಕರ ಎಸ್ಟಿಮೇಟ್ ಮಾಡಿ ಸಬ್ಮಿಟ್ ಮಾಡಿದೀನಿ. ಅದನ್ನ ಇನ್ನೊಂದು ಸ್ವಲ್ಪ ತ್ವರಿತಗತಿಯಲ್ಲಿ ಆ ಸ್ಯಾಂಕ್ಷನ್ ಆಗಂಗ ಅಥವಾ ಅನುದಾನ ಬರಂಗ ನಾ ಮೇ- ಮೇಲಧಿಕಾರಿಗಳು ಮನವಿ ಸಲ್ಲಿಸಿ ಜಲ್ದಿ ಕೆಲಸ ಸ್ಟಾರ್ಟ್ ಮಾಡ್ತಾ ಪ್ರಯತ್ನ ಮಾಡ್ತೀನಿ.
ಈ ಕಾರ್ಯಕ್ರಮವನ್ನು ಮುಗಿಸಿ ದಯವಿಟ್ಟು ಎಲ್ಲ ಹೋರಾಟಗಾರರು ಶಾಂತಿಯನ್ನು ಕಾಪಾಡಿ ತಮ್ಮ ತಮ್ಮ ಮನೆಗಳಿಗೆ ತೆರಳಬೇಕು ಅಂತ ಹೇಳಿ ಈ ಮೂಲಕ ವಿನಂತಿಯನ್ನು ಮಾಡ್ತಾ ಇದ್ದೀನಿ.